ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ದಿನ 9ನೇ ದಿನ ಲೈವಲ್ಲಿ ಏನಾಗ್ತದೆ ಅಂತೆಲ್ಲ ಮಾತಾಡೋಣ. ಸಂಡೇ ಎಪಿಸೋಡ್ ಆದಮೇಲೆ ಸೋಮವಾರನೇ ಮಾರ್ನಿಂಗು ಬಿಗ್ ಬಾಸ್ ಮನೆಯಲ್ಲಿ ಜಗಳ, ಗಲಾಟೆ, ಗಲಾಟೆ, ಜಗಳ, ಜಗಳ, ಜಗಳ ಆಗ್ತಾ ಇದೆ. ಯಾವ ರೀತಿ ಅಂದರೆ ನಮ್ಮ ಧ್ರುವ ಅವರು ಯಾವತ್ತೂ ಮಾತಾಡಲ್ಲ ಅಂಥದ್ರಲ್ಲಿ ಲೈವಲ್ಲಿ ಅಶ್ವಿನಿ ಗೌಡ ಮೇಲೆ ಫೈರ್ ಆದ ಧ್ರುವಂತ್. ನಿಜ ಅಂದರೆ ಲೈವಲ್ಲಿ ಅದೇ ಆಗ್ತಾ ಇತ್ತು. ಇಲ್ಲಿ ಯಾವ ರೀತಿ ಅಂದರೆ Ashwini Gowda versus Kavya Gilli, Ashwini Gowda versus Dhanush Gowda, Ashwini Gowda versus Dhruvanth, Ashwini Gowda versus Satish, I mean ಯಾರು ನಮ್ಮ Chandraprabha. ಒಟ್ಟು ಹೌಸಲ್ಲಿ ಯಾರೆಲ್ಲ ಇದ್ದಾರೋ ಎಲ್ಲರ ಹತ್ರನೂ, ಒಬ್ಬರ ಹತ್ರ ಅಲ್ಲ, ಎಲ್ಲರ ಹತ್ರನೂ ಜಗಳ ಆಡ್ತಿದ್ದಾರೆ ನಮ್ಮ ಅಶ್ವಿನಿ ಗೌಡ. ಅದರಲ್ಲೂ ನಮ್ಮ ಧ್ರುವಂತು ಮತ್ತು ನಮ್ಮ ManjuBhashini ಅವ್ರ ಹತ್ರ ತುಂಬ ತುಂಬ ಅಂದರೆ ಎಷ್ಟು ಆರ್ಗ್ಯುಮೆಂಟ್ ಅಂದರೆ ಸುಮಾರು ಒಂದು 2 ತಾಸು 3 ತಾಸಿಂದ ಆರ್ಗ್ಯುಮೆಂಟ್ ನಡೀತಾನೆ ಇದೆ, ನಡೀತಾನೆ, ಜಗಳ ಆಡ್ತಾನೇ ಇದ್ದಾರೆ. ಇದರಲ್ಲಿ ಯಾರು ಸರಿ ಯಾರು ತಪ್ಪು? ಇಲ್ಲಿ ಮುಖ್ಯವಾಗಿ ಜಗಳ ಸ್ಟಾರ್ಟ್ ಆಗಿದ್ದು ಏನಕ್ಕೆ ಗೊತ್ತಾ? ನಮ್ಮ ManjuBhashini ಅವರು ನಮ್ಮ ಜಾಹ್ನವಿ ಅವರಿಗೆ ಮೂರೊತ್ತು ತಿಂತಾರೆ, ಮೇಕಪ್ ಹಾಕೊಂಡು ಓಡಾಡ್ತಾರೆ ಅಂತ ಒಂದು ಮಾತು ಅಂದಿದ್ರಂತೆ. ಆ ಮಾತಿಗೆ ಸ್ಟಾರ್ಟ್ ಆಗಿರೋ ಆರ್ಗ್ಯುಮೆಂಟು ಕೊನೆಗೂ ನಮ್ಮ ಸೇವಕರಿಗೆ, ಅದೇ ಜೋಡಿಗಳು ಯಾರಾದ್ರೂ ಇದ್ದಾರೋ ಅವರಿಗೆ ಊಟನೇ ಕೊಡ್ತಾ ಇಲ್ಲ, ಅಡುಗೆ ಮಾಡೋಕ್ಕೆ ಚಾನ್ಸೇ ಬಿಡ್ತಾ ಇಲ್ಲ. ಆ ರೀತಿ ಎಲ್ಲ ಬಿಗ್ ಬಾಸ್ ಮೇಲೆ ಗಲಾಟೆ ಆಗ್ತಾ ಇದೆ. ಮತ್ತೆ ಲೈವಲ್ಲಿ ಏನಾಯ್ತು, ಲೈವಲ್ಲಿ ಯಾರೆಲ್ಲ ಏನೆಲ್ಲ ಮಾತಾಡಿದ್ರು, ಯಾರು ಫೈರ್ ಆದ್ರು, ಒಂದಂತೂ ಸತ್ಯ, ಇಡೀ ಮನೆನೇ ವಿರುದ್ಧವಾಗಿದೆ. ಅಶ್ವಿನಿ ಗೌಡ ಒಂದ್ ಕಡೆ ಆಗಿದ್ದಾರೆ. ಆದ್ರೆ ಅಶ್ವಿನಿ ಸರಿನಾ, ಅಶ್ವಿನಿ ಗೌಡ ಅವರು ಸರಿನಾ? ಯಾರ್ಯಾರು ಹೇಗೆ ಹೇಗೆ ಅಶ್ವಿನಿ ಗೌಡರ ಬಗ್ಗೆ ಮಾತಾಡಿದ್ರು, ಮತ್ತೆ ಅಶ್ವಿನಿ ಗೌಡ ಅವರು ಅನವಶ್ಯಕವಾಗಿ ವಾದ ಮಾಡ್ತಾ ಇದ್ದಾರಾ ಅಂತ ಅನಿಸ್ತಾ ಇತ್ತಾ? ಇದ್ರೆಲ್ಲ ಬಗ್ಗೆ ಲೈವಲ್ಲಿ ಏನಾಡಿತ್ತು ಆ ಲೈವ್ ಅಪ್ಡೇಟ್ ನಿಮಗೆ ಕೊಡೋಕೆ ಇಷ್ಟಪಡ್ತೀನಿ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಜವಾಗ್ಲೂ ಅಪ್ಡೇಟ್ಗಳಾಗಲಿ, ಲೈವ್ ಅಪ್ಡೇಟ್ ಆಗಲಿ, ಎಲಿಮಿನೇಷನ್ ಅಪ್ಡೇಟ್ ಆಗಲಿ, ವೋಟಿಂಗ್ ರಿಸಲ್ಟ್ ಆಗಲಿ, ಎಪಿಸೋಡ್ ರಿವ್ಯೂ ಆಗಲಿ, ಪ್ರೋಮೋ ರಿವ್ಯೂ ಆಗಲಿ, ಎಲ್ಲ ಥರದ ಒಂದು ಬಿಗ್ ಬಾಸ್ ಅಪ್ಡೇಟ್ಗಳು ನಮ್ಮ ಚಾನಲಲ್ಲಿ ನಮ್ಮ ಟೀಮ್ ಕೊಡೋಕ್ಕೆ ಪ್ರಯತ್ನ ಪಟ್ಟುತ್ತೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕೆಳಗಡೆ DDTV Kannada ಅಂತ ವಾಟ್ಸಪ್ ಚಾನಲ್ ಲಿಂಕ್ ಇದೆ, ಹೋಗಿ ಜಾಯಿನ್ ಆಗಿ. ಅದರಲ್ಲಿ ನಿಮಗೆ ನಿಮ್ಮ ಒಂದು ಅಫಿಷಿಯಲ್ ಅಪ್ಡೇಟ್ಗಳಾಗಲಿ, ಫೋಟೋ ಆಗಲಿ, ವೀಡಿಯೋಸ್ ಆಗಲಿ ಎಲ್ಲ ನಿಮಗೆ ಸಿಗ್ತವೆ. ನಿಮಗೆ ಡೈರೆಕ್ಟಾಗಿ ಅಲ್ಲಿ ಹೋಗಿ ನೀವು ನೋಡ್ಬೋದು. ಇನ್ನು ಮುಖ್ಯವಾಗಿ ವಿಷಯಕ್ಕೆ ಬರೋಣ. 9ನೇ ದಿನ ಸೋಮವಾರ ಸಂಡೇ ಎಪಿಸೋಡ್ ಮೇಲೆ ಲೈವಲ್ಲಿ ಸ್ಟಾರ್ಟಿಂಗಲ್ಲೇ ನಮ್ಮ ManjuBhashini ಮತ್ತು ಓವರ್ ಆಲ್ ಆಗಿ ಹೇಳ್ಬೇಕಂದ್ರೆ ಟೋಟಲ್ ಆಗಿ ಹೌಸ್ಮೇಟ್ಸ್ ಅಲ್ಲಿ ಸೇವಕರು ಮತ್ತು ನಮ್ಮ ಅಶ್ವಿನಿ ಗೌಡ, ಜಾಹ್ನವಿ ಅವರಿಬ್ರು, ಜಾಹ್ನವಿ ಮತ್ತು ನಮ್ಮ ಅಶ್ವಿನಿ ಗೌಡ, ಇನ್ನಿನ ಸೇವಕರೆಲ್ಲರೂ ಇಲ್ಲಿ ಸೇರಿ ಜಗಳ ಆಡ್ತಾ ಇದ್ದಾರೆ. ನಿಜವಾಗ್ಲೂ ಇಲ್ಲಿ ತಪ್ಪು ಯಾರ್ದು ಅಂತ ಹೇಳೋದಾದ್ರೆ, ಅವರು ನಿನ್ನೆ ಎಪಿಸೋಡ್ ಆದ್ಮೇಲೆ ಒಂದು ಮಾತಾಡಿದ್ರೆ ಅಂತ ಏನಂತ, ಸುಮ್ಮನೆ ಮೂರೊತ್ತು ಮೇಕಪ್ ಹಾಕೊಂತಾರೆ, ತಿರುಗಿ ಓಡಾಡ್ತಾರೆ, ತಿಂದು ಓಡಾಡ್ತಾರೆ ಅಂತೇಳಿ ಜಾಹ್ನವಿ ಅವರಿಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ನಮ್ಮ ManjuBhashini. ಈ ಸ್ಟೇಟ್ಮೆಂಟ್ ಇಟ್ಕೊಂಡು ಅವರು ನಾವು ಅರಸು ಅರಸಿಯರು, ನೀವು ಯಾಕೆ ಆ ರೀತಿ ಅಂದ್ರಿ, ನಮ್ಮನ್ನ ಯಾಕೆ ಆ ಸ್ಟೇಟ್ಮೆಂಟ್ ಕೊಟ್ರಿ ಅಂತೇಳಿ ಅವರು ವಾದ ಮಾಡ್ತಾ ಇದ್ದಾರೆ.
ಇವ್ರು ಏನಂದ್ರೆ, ನಾವು ಅಷ್ಟೆಲ್ಲ ಕೆಲಸ ಮಾಡಿದ್ವಿ, ನೀವು ಒಂದು ಅಪ್ರಿಷಿಯೇಷನ್ ಕೊಟ್ಟಿಲ್ಲ ನಮಗೆ, ಈ ರೀತಿ ಆದ್ರೆ ತುಂಬ ಕಷ್ಟ ಅಂತ ಅವ್ರ ಕಡೆಯಿಂದ ಇದು ಬರ್ತಾ ಇದೆ. ಯಾಕಂದ್ರೆ ನಂಗೆ ಆರೋಗ್ಯ ಹುಷಾರಿರ್ಲಿಲ್ಲ, ಆದ್ರಿಂದ ಇದಾಗ್ತಾ ಇದೆ ಅಂತ ಹೇಳಿದಾಗ ಏನೇ ಕೊಟ್ಟರು ಇವರು ಅವ್ರ ಮೇಲೆ ಬ್ಲೇಮ್ ಮಾಡ್ತಾರೆ, ಇವರು ಇವ್ರ ಮೇಲೆ ಬ್ಲೇಮ್ ಮಾಡ್ತಾರೆ. ಅಲ್ಲಿ ವಾದ ಪ್ರತಿವಾದ ಕೇಳಿದಾಗ ಏನನ್ಸಿದ್ದಂದ್ರೆ, ಒಂದಂತೂ ಸತ್ಯ, ಅಶ್ವಿನಿ ಅವರು ಕಿಚ್ಚ ಸರು ಸ್ಯಾಟರ್ಡೆ ಎಪಿಸೋಡಲ್ಲಿ ಸಂಡೇ ಎಪಿಸೋಡ್ ಸ್ವಲ್ಪ ಹೇಳಿದ್ರು, ನಿಮ್ಮ ಕ್ಯಾರೆಕ್ಟರ್ ಚೆನ್ನಾಗಿದೆ, ನಿಮ್ಮ ವ್ಯಕ್ತಿತ್ವ ಸರಿ ಇದೆ, I mean ಅದೇ ರಾಜಮಾತೆಯಲ್ಲಿರುವ ಒಂದು ವ್ಯಕ್ತಿತ್ವ ಸರಿ ಇದೆ, ಆ ಕ್ಯಾರೆಕ್ಟರ್ನ ಬಿಟ್ಕೊಂಡಿಲ್ಲ, ಚೆನ್ನಾಗೇ ಮಾಡಿದ್ರೆ, ಚೆನ್ನಾಗಿ ಮಾಡ್ತಾ ಇದ್ರ, ಅದನ್ನೇ ಮಾಡಿ ಅಂತ ಹೇಳ್ತಾರೆ. ಅದನ್ನ ಹಿಡ್ಕೊಂಡು ಈ ಅಮ್ಮ ಒಳ್ಳೆ ಎಳ್ದಿದ್ದೇ ಎಳ್ದಿದ್ದು, ಎಲ್ಲರ ಹತ್ರನೂ ಜಾಗ ಮಾಡ್ತಾಳೆ. ಫಸ್ಟ್ ನೀನು ಮಾತಾಡೋದು ಕೇಳು. ಈಗ ನೀನು ಒಬ್ಬರ ಹತ್ರ ಮಾತಾಡ್ತಾ ಇರ್ತೀರ, ನೀನು ಮಾತಾಡಬೇಡ, ನೀನು ಮಾತಾಡಬೇಡ, ನೀನು ಮಾತಾಡಬೇಡ, ಯಾರ ಹತ್ರ ಮಾತಾಡಬೇಕು ಮತ್ತೆ? ಯಾರ ಹತ್ರ ಹೋದ್ರು ನೀನು ಮಾತಾಡ್ಬೇಡ ಅಂತಾರೆ, ಇನ್ನೊಬ್ರು ಕೇಳಿದ್ರೆ ಇನ್ನೊಬ್ರು ಮಾತಾಡಬೇಡ ಅಂತಾರೆ. ಕೇವಲ ಅವ್ರು ಮಾತ್ರ ಮಾತಾಡ್ಬೇಕು. ಈಗ ಗಿಲ್ಲಿ ಮಾತಾಡಕ್ ಹೋದ್ರೆ ಗಿಲ್ಲಿ ನೀನು ಮಾತಾಡಬೇಡ ಅಂತಾರೆ, ಅಭಿಷೇಕ್ ಮಾತಾಡಕ್ ಹೋದ್ರೆ ಅಭಿಷೇಕ್ ನೀನು ಮಾತಾಡಬೇಡ ಅಂತಾರೆ, ಸತೀಶ್ ಅವ್ರು ಹೋದ್ರೆ ನೀನು ಮಾತಾಡಬೇಡ ಅಂತಾರೆ. ಯಾರ ಹತ್ರ ಮಾತಾಡಬೇಕು? ಸಿಚುವೇಶನ್ ಹಂಗೆ ರೀತಿ ಇದೆ, ಅದೇ ರೀತಿ ಇದೆ ಲೈವಲ್ಲಿ ನೋಡಿದಾಗ. ಮೊದಲನೇದಾಗಿ ನಮ್ಮ ಮಂಜು ಭಾಷಣ ಹತ್ರ ಮಾತಾಡ್ಬೇಕಾದ್ರೆ ಮಂಜುನ ಭಾಷಣ ಅವರು ಆ ರೀತಿ ಮಾತಾಡ್ತಾರೆ. ಅಡುಗೆ ಮಾಡೋಕ್ಕೆ ನಾವೇನು ಭಿಕ್ಷದಾಗ ಮಾಡಿಡುವ, ನಾವೇನು ಜೀತಾಳ ಅನ್ಕೊಂಡಿದ್ವಿ ನಿಮ್ಮನ್ನ, ಆ ರೀತಿ ಎಲ್ಲ ನಾವು ಟ್ರೀಟ್ ಮಾಡಿಲ್ಲ, ನೀವು ಆ ರೀತಿ ಎಲ್ಲ ಮಾಡ್ತಾ ಇದ್ರೆ ನಮ್ಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ನೀವು ಆ ಸ್ಟೇಟ್ಮೆಂಟ್ ಹೆಂಗೆ ಪಾಸ್ ಮಾಡಿದ್ರಿ, ನಮ್ಮನ್ನು ಹೇಗೆ ಆ ರೀತಿ ಆಗ್ತಾ ಇದೆ ಅಂತ ಕೇಳಿದಾಗ ಅದನ್ನ ಇಟ್ಕೊಂಡು ಎಲ್ಲೆಲ್ಲೋ ಹೋಯ್ತು. ಇಲ್ಲಿ ಮುಖ್ಯವಾಗಿ ಕೆಲವ್ರು ಮಾತ್ರ ಅಪ್ರಿಷಿಯೇಷನ್ ಮಾಡ್ತೀರಾ, ಕೆಲವ್ರ ಮಾತ್ರ ಮಾತಾಡ್ತೀರಾ. ನಮ್ಮ ಸ್ಪಂದನ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ರಾಸಿಕಾ ಆಗಿರ್ಬೋದು, ಅಲ್ಲಿನ ಸೇವಕರು ಅಂತ ಯಾರಾದ್ರೂ ಇದ್ದಾರೋ ಎಲ್ಲರೂ ಜಗಳಾಡಿದ್ರು ಅಶ್ವಿನಿ ಗೌಡ ಹತ್ರ. ಆ ರೀತಿ ಒಂದು ಬಿಹೇವಿಯರ್ ಇತ್ತ ಲೈವಲ್ಲಿ ಅಂದ್ರು ನಿಜವಾಗ್ಲೂ ಸತ್ಯನೇ. ಅಂದ್ರೆ ಇಲ್ಲಿ ಅಶ್ವಿನಿ ಗೌಡ ಅವರು ಮಾತಾಡಬೇಕಾದ್ರೆ, ಒಬ್ಬ ವ್ಯಕ್ತಿ ಎದುರುಗಡೆಯಿಂದ ಮಾತಾಡ್ಬೇಕಾದ್ರೆ ಆ ವ್ಯಕ್ತಿನ ಏನಾದರೂ ಹೇಳ್ತಾನೆ, ಏನನ್ನ ಹೇಳಕ್ ಇಷ್ಟಪಡ್ತಾನೆ ಅಂದ್ರೆ ಅದ್ರ ಫಸ್ಟ್ ಲಿಸನ್ ಮಾಡ್ಬೇಕು, ಕೇಳಬೇಕು. ಅದು ಬಿಟ್ಬಿಟ್ಟು ಕೇಳೋಕ್ಕಿಂತ ಮುಂಚೆನೆ ನೀನ್ ತಪ್ಪು, ನೀನು ಮಾತಾಡಬೇಡ, ನೀನು ಸರಿ ಇಲ್ಲ ಅಂದ್ಬಿಟ್ರೆ ಈ ರೀತಿಯಾದ ಒಂದು I mean ಲೈವಲ್ಲಿ ಆ ರೀತಿ ಬರ್ತಾ ಇತ್ತು. ಇಲ್ಲಿ ಮುಖ್ಯವಾಗಿ ನಮ್ಮ ಧ್ರುವಂತ್ ಅವರು ಕೂಡ ನಮ್ಮ ಅಶ್ವಿನಿ ಗೌಡ ಅವರಿಗೆ ಒಂದು ವಾರ್ನ್ ಕೊಡ್ತಾರೆ. ಈಗ ಅದು ನಿಮ್ಮ ಪರ್ಸನಲ್ ವಿಷಯ, ನಿಮ್ಗೆ ಅಂದಿದ್ದಾರೆ ನೀವು ಮಾತಾಡಿ, ಅದು ಬಿಟ್ಬಿಟ್ಟು ಮಧ್ಯದಲ್ಲಿ ನಾನು ಬಂದು ನಾನು ಮಾತಾಡ್ದೆ ಅದು ಸರಿ ಕಾಣಲ್ಲ. ನಿಮ್ಮ ಪರ್ಸನಲ್ ಒಪಿನಿಯನು ಪರ್ಸನಲ್ ಕಮೆಂಟ್ ಮಾಡಿದಾಗ ನಾನು ಬಂದು ಮಾತಾಡೋಕ್ಕಾಗಲ್ಲ, ನಿಮ್ದೇಂದ್ರೆ ನೀವು ಮಾತಾಡಿ. ಈಗ ನನಗೇನಾದ್ರು ಅಂದರೆ ನಾನು ಮಾತಾಡ್ತೀನಿ, ಅದು ಬಿಟ್ಬಿಟ್ಟು ನಿಮ್ಗೇನಾದ್ರು ಅಂದರು ಅವ್ರು ಯಾಕಂದ್ರಿ ಹೆಂಗಂದ್ರಿ ಅಂತ ನಾನು ಬಂದು ಕೇಳಿದ್ರೆ ಅದು ಚೆನ್ನಾಗಿರಲ್ಲ ಅಂತೇಳಿ ನೀಟಾಗಿ ಕ್ಲಿಯರ್ ಕಟ್ಟಾಗಿ ಅಶ್ವಿನ್ ಅವರಿಗೆ ವಾರ್ನಿಂಗ್ ಕೊಡ್ತಾರೆ ಧ್ರುವಂತ್ ಅವರು. ಈ ಮಾತಲ್ಲಿ ಸತ್ಯ ಇದೆ. ಈಗ ಯಾಕೆ ಅಂದ್ರೆ ಅವ್ರು ಅಂದಿದ್ದಾರೆ, ಯಾರನ್ನ ನಮ್ಮ ಜಾಹ್ನವಿ ಅವ್ರನ್ನ ಅವ್ರು ಅಂದಿದ್ದಾರೆ, ಅವ್ರು ಡಿಬೇಟ್ ಮಾಡ್ಕೊಳ್ಳಿ, ಅವ್ರು ಆರ್ಗ್ಯುಮೆಂಟ್ ಮಾಡಲಿ. ಮಧ್ಯದಲ್ಲಿ ಈ ಅಮ್ಮ ಹೋಗಿ ಆರ್ಗ್ಯುಮೆಂಟ್ ಮಾಡ್ತಾಳೆ. ಇಲ್ಲಿ ಆಕ್ಚುಲಿ ಸ್ಟೇಟ್ಮೆಂಟ್ ಕೊಟ್ಟರೆ ಜಾಹ್ನವಿಗೆ ಆದ್ರೆ ಜಾಸ್ತಿ ಮಾತಾಡಿದ ಅಶ್ವಿನಿ ಗೌಡ. ಆಮೇಲೆ ಧನುಷ್ ಅವರು ಅದನ್ನ ಹೇಳ್ತಾರೆ, ಮೇಡಮ್ ಈಗ ರಾಜ ಅರಸ ಅರಸಿಯರಂತ ಕಾನ್ಸೆಪ್ಟ್ ಏನಾದ್ರು ಧಕ್ಕೆ ಬಂದ್ರೆ ನಾವು ಅದ್ರ ಬಗ್ಗೆ ನಾವು ಮಾತಾಡ್ತೀವಿ ಮೇಡಮ್, ಅದು ಬಿಟ್ಬಿಟ್ಟು ನಿಮ್ಗೆ ಏನು ಅಂದ್ರೆ ನಾವು ಮಾತ್ರ ಸರಿ ಇರಲ್ಲ ಅಂತೆಲ್ಲ ಹೇಳ್ತಾರೆ. ಅದು ಸತ್ಯ ಕೂಡ ಹೌದು ಅನ್ಸುತ್ತೆ. ಆ್ಯಕ್ಚುಲಿ ಇಲ್ಲಿ ಅದೆಲ್ಲ ಆದಮೇಲೆ ನಮ್ಮ ಸತೀಶ್ ಅವರು ಇದು ಮಾಡ್ತಾರೆ, I mean ಅದೇ ಎಲ್ಲರೂ ಮಾತಾಡ್ತೀವಿ, ಎಲ್ಲ ಸರಿ ಇರಿ ಬೇಡ ಅಂತ. ಈ ಕಡೆ ಕನ್ವಿನ್ಸ್ ಮಾಡಕ್ ಹೋಗ್ತಾರೆ, ಆ ಕಡೆ ಕನ್ವಿನ್ಸ್ ಮಾಡಕ್ ಹೋಗ್ತಾರೆ, ಯಾರು ಕನ್ವಿನ್ಸ್ ಆಗಲ್ಲ. ಆ ರೀತಿ ಇರುತ್ತಲ್ಲಿ. ಒಂದಂತೂ ಗಲಾಟೆ ಗಲಾಟೆ ಜಗಳ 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 ಆಗ್ತಾ ಇದೆ ಮನೆಯಲ್ಲಿ. ಅವ್ರಿಗೆ ಊಟನೇ ಕೊಡ್ತಾ ಇಲ್ಲ ನಮ್ಮ ಅರಸ ಅರಸಿಯರು. ನಾವು ಊಟ ಕೊಡಲ್ಲ, ಅಡುಗೆ ಮನೇಲಿ ಬಂದು ಅದು ಹೆಂಗೆ ಅಡುಗೆ ಮಾಡ್ತೀರ ನೀವು, ನಮ್ದಿದು ಅರಮನೆ ಅಂತೇಳಿ ಇದು ಮಾಡ್ತಾ ಇದ್ದಾರೆ. ಆ ಸಾರಿ ಕೇಳಿದ್ರೆ ಮಾತ್ರ ಕೊಡ್ತೀವಿ ಅಂತ ಇವ್ರು ಹೇಳ್ತಿದ್ದಾರೆ. ಸಾರಿನೇ ಕೇಳಲ್ಲ ನಾವು, ಬೇಕಾದ್ರೆ ಉಪವಾಸ ಇರ್ತೀವಿ ಅಂತ ಇವ್ರು ಅಂತ ಇದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆನೇ ಬರಬಾರ್ದು, ನೀವು ಹೊರಗಡೆ ಹೋಗಿ ಅಂದ್ರೆ ಮೇಕಪ್ ಮಾಡ್ಕೊಳಕ್ಕೂ ಬಿಡ್ತಾ ಇಲ್ಲ ನಮ್ಮ ಕಾವ್ಯ ಅವ್ರನ್ನ ಮತ್ತು ಗಿಲ್ಲಿ ಅವ್ರನ್ನ. ಆ ರೀತಿ ಆಗ್ತಾ ಇದೆ. ಇನ್ನೊಂದು ಮುಖ್ಯವಾಗಿ ಇಲ್ಲಿ ಬಾತ್ರೂಮ್ ಕ್ಲೀನ್ ಮಾಡಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಗಿಲ್ಲಿ ಅವ್ರನ್ನ ಕೇಳಿದಾಗ ಸತೀಶ್ ಅವರು ಮತ್ತು ನಮ್ಮ ಚಂದ್ರ ಅವ್ರು ಚೆನ್ನಾಗಿ ಮಾಡ್ತಾ ಇದ್ರು, ನೀವು ಚೆನ್ನಾಗಿ ಮಾಡ್ತಾ ಇಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ. ಆ ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ಮೇಲೆ ಅವ್ರು ಹೇಳ್ತಾರೆ ನಿಜ, ಮೇಡಮ್ ಅವರು ಸೆಂಟ್ ಎಲ್ಲ ಹೊಡಿತಾರೆ ಬಾತ್ರೂಮ್ಗೆ, ನಾವು ಸೆಂಟ್ ಗಿಂಟ್ ಎಲ್ಲ ಹೊಡೆಯಂಗಿಲ್ಲ, ಅದಕ್ಕೆ ಸ್ಮೆಲ್ ಬರ್ತವೆ ನಾವು ತೊಳೆದಾಗ ಅಂತೆಲ್ಲ ಹೇಳ್ತಾರೆ. ಅವರು ಪರ್ಸನಲ್ ಸ್ಮೆಲ್ ಎಲ್ಲ ಹೊಡಿತಾರೆ ಬಾತ್ರೂಮ್ಗೆ, ನಾವು ಎಲ್ಲಿಂದ ತರಲ್ಲ ಆ ಸ್ಮೆಲ್ ಅಂತೆಲ್ಲ, ಪರ್ಫ್ಯೂಮು ಸೆಂಟೆಲ್ಲ ಎಲ್ಲಿಂದ ತರಲ್ಲ ಅಂತ ಹೇಳ್ತಾನೆ. ಇನ್ನೊಂದು ಮುಖ್ಯವಾಗಿ ಇಲ್ಲಿ ಮಾತಾಡಬೇಕಾಗಿದ್ದು ನಮ್ಮ ಜಾಹ್ನವಿ ಅವರು, ಅಶ್ವಿನಿ ಅವರು, ಅಶ್ವಿನಿ ಗೌಡ ಅವರು ಯಾವ ರೀತಿಯಾದ ಒಂದು ಸ್ಟೇಟ್ಮೆಂಟ್ಗಳೆಲ್ಲ ಅಲ್ಲಿ ಪಾಸ್ ಮಾಡ್ತಾರೆ, ಯಾವ ರೀತಿ ಎಲ್ಲ ಒಂದು ಕೊಡ್ತಾ ಇದ್ದಾರೆ ಅಂದರೆ, ಇವ್ರು ಮಾತಾಡಬೇಕಾದ್ರೆ ಮಾತ್ರ ಬೇರೆಯವ್ರು ಕೇಳಬೇಕು, ಅವ್ರು ಮಾತಾಡ್ಬೇಕಾದ್ರೆ ಇವ್ರು ಕೇಳಲ್ಲ, ನಾವು ನೋಡಲ್ಲ, ನಿಮ್ಮ ಹತ್ರ ಮಾತಾಡಲ್ಲ ಅನ್ನೋ ಒಂದು ರೀತಿನ ತೋರಿಸ್ತಾ ಇದಾರೆ ಅನ್ಸುತ್ತೆ. ಯಾಕಂದ್ರೆ ನಾನು ಹೇಳ್ದಲ್ಲ ಮೊನ್ನೆನೆ, ಫಸ್ಟೇ ಹೇಳ್ದಲ್ಲ ನಾನು, ಕಿಚ್ಚ ಸರ್ ಅವ್ರು ಹೇಳಿದ್ದಾರೆ ನೀವೇನೇ ಎಲ್ಲಿ ಕಾಣ್ತಾ ಇಲ್ಲ, ಏನು ಮಾತಾಡ್ತಾ ಇಲ್ಲ, ಮಾತಾಡಬೇಕು ಅಂದ್ರೆ. ಇಷ್ಟೆಲ್ಲ ಆದ್ರೂ ಮಾತ್ರ ನಮ್ಮ Mallamma ಆಗಿರ್ಬೋದು, ನಮ್ಮ Rakshitha ಆಗಿರ್ಬೋದು, ಸುಮ್ಮನೆ ಸೈಲೆಂಟ್ ಆಗಿ ಕುಂತಿದ್ರು. ಇಲ್ಲಿ ಇನ್ನೊಂದು ನಮ್ಮ ಗಿಲ್ಲಿ ಪಾಪ Mallamma ಅವ್ರಿಗೆ ಒಂದು ಚಪಾತಿ ಒಂದು ಬೆಂಡೆಕಾಯಿ ಕೊಡು ಅಂದ್ರೆ ಏ ಮುಚ್ಕೊಂಡು ಹೋಗ ಅಂತೆಲ್ಲ ಅಂತಾರೆ. ಪಾಪ ಅವ್ರಿಗೆ ಅಂದ್ರೆ I mean ಹಳ್ಳಿಯಲ್ಲಿ ಹೆಂಗೆ ಮಾತಾಡ್ತಾರೆ, ಹಳ್ಳಿಯಲ್ಲಿ ಅಂತಲ್ಲ, ನಾವು ಹೊರಗಡೆ ಕಾಮನ್ ಆಗಿ ಫ್ರೆಂಡ್ಸ್ ಹತ್ರ ಯಾವ ರೀತಿ ಮಾತಾಡ್ದು ಆ ರೀತಿ ಮಾತಾಡ್ತಾ ಇದ್ರಪ್ಪ, ಅವ್ರಿಗೆ ಏನು ಗೊತ್ತಿಲ್ಲ. ಪಾಪ ಗಿಲ್ಲಿ ಸುಮ್ಮನೆ ಆಗ್ಬಿಟ್ಟು ಏನು ಮಾತಾಡ್ತಾನೆ. ಚಪಾತಿಗೆ ಮತ್ತೆ ನಮ್ಮ ಚಪಾತಿಗೆ ಬೆಂಡೆಕಾಯಿಗೆ ಮುಚ್ಕೊಂಡು ಹೋಗಿ ಅನ್ಸ್ಕೊಂಡ್ಬಿಟ್ಟಲ್ಲಪ್ಪ Mallamma ಹತ್ರ ಅಂತ ಫೀಲ್ ಆಗ್ತಾರೆ ನಮ್ಮ GilliNata. ಇನ್ನು ಅದಾದ್ಮೇಲೆ ನಮ್ಮ ಸ್ಪಂದನ ಅವರು ಕೂಡ ಹೇಳ್ತಾರೆ, ಅಲ್ಲಿ ಏನಂತೆ ಸ್ಪಂದನ ಅವ್ರು ಏನು ಅಂತಾರೆ ಅಂದ್ರೆ, ಅವ್ರ ಹತ್ರ ಏನಾದರೂ ಯಾರಾದರೂ ಮಾತಾಡಕ್ ಹೋದ್ರೆ, ನಾನು ಆರ್ಗ್ಯುಮೆಂಟ್ ಮಾಡೋಕ್ಕಾದ್ರೆ ಅವರಾದ್ರೆ ನಾವು ಎಷ್ಟು ಜನ ಮಾತಾಡಿದ್ರೆ ಆರ್ಗ್ಯುಮೆಂಟ್ ಮಾಡ್ಬೋದು, ನಾವು ಯಾರಾದ್ರೂ ಒಬ್ರು ಮಾತಾಡಿದ್ರೆ ನೀನು ಮಾತಾಡಬೇಡ ಅಭಿಷೇಕ್, ನಿನ್ನ ಮರ್ಯಾದೆ ಕೊಡ್ತೀನಿ, ನೀನು ಮಾತಾಡಬೇಡ, ಮಾಡು ನೀನು ಮಾತಾಡಬೇಡ, ಸ್ಪಂದನ ನೀನು ಮಾತಾಡಬೇಡ ಅಂತೆಲ್ಲ ಅಂತಾರೆ, ಅಂತೆಲ್ಲ ಹೇಳ್ತಾರೆ. ಕಾವ್ಯ ಅವರು ಕೂಡ ಹಂಗೇನೆ, ನೀವು ಅವ್ರ ಬಾತ್ರೂಮ್ ಕೊಡೋದಕ್ಕೆ ಅಪ್ರಿಷಿಯೇಷನ್ ಕೊಟ್ಟರೆ ನಮ್ಗೆ ಯಾಕೆ ಕೊಟ್ಟಿಲ್ಲ, ನಾನು ಆ ಕೆಲಸ ಮಾಡಲ್ಲ, ಯಾಕಂದ್ರೆ ನೀವು ಸೇವಕರನ್ನಾದ್ಮೇಲೆ ಎಲ್ಲರೂ ಒಂದೇ ರೀತಿ ಕಾಣ್ಬೇಕು ಸೇವಕರನ್ನ, ಅವ್ರಿಗೆ ಹೆಚ್ಚು ಕಮ್ಮಿ ಮಾತ್ರ ಮಾತಾಡ್ತೀರಾ ಅಂತೆಲ್ಲ ಹೇಳ್ತಾರೆ. ನೀವು ಫಸ್ಟ್ ಹೊರಗಡೆ ಹೋಗಂತಾರೆ, ಮೇಕಪ್ ಮಾಡ್ಕೊಳೋದು ಬಿಟ್ಟು ನೀವು ಹೊರಗಡೆ ಹೋಗಿ ಇಲ್ಲಿ ಇರಬಾರ್ದು ಅಂತೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ. ಇನ್ನು ಅದಾದಮೇಲೆ ನಮ್ಮ ಧ್ರುವಂತ್ ಅವರು, ಧನು ಅವರು ಕೂಡ ಅಶ್ವಿನ್ ಅವ್ರ ಹತ್ರ ಸ್ವಲ್ಪ ಆರ್ಗ್ಯುಮೆಂಟೇ ಸರಿಯಾಗಿ ಅವ್ರಿಗೆ ಆರ್ಗ್ಯುಮೆಂಟ್ ಆಗುತ್ತೆ. ManjuBhashini ಅವರು ಕರೆಕ್ಟಾಗಿ ಹೇಳಿದ್ರು, ಯಾಕಂದರೆ ರಾಜರು ಅಂದಮೇಲೆ ಸೇವಕರ ಒಂದು ಹಸಿವು ಕಷ್ಟ ಕಷ್ಟ ಪಷ್ಟಗಳೆಲ್ಲ ನೋಡ್ಕೊಂಡು ನೀವು ಇದು ಮಾಡಬೇಕು. ಯಾರಿಗೆ ರಾಜರು ನೀವು? ಬೇರೆ ಸೇವಕರು ಮಾತ್ರ ಸೇವೆ ಮಾಡಿಸ್ಕೊಂತೀರ ನೀವು, ರಾಜರು ಅಂದಮೇಲೆ ಇದು ಮಾಡ್ಬೇಕಲ್ಲ ಅಂತಾರೆ. ಇಲ್ಲಿ ಮುಖ್ಯವಾಗಿ ನಿಮ್ಮಿಂದ ನಾವು ಫುಡ್ ಹೋಗಿದ್ದು, ನಿಮ್ಮಿಂದ ನಾವು ಫುಡ್ ಹೋಗಿದ್ದು ಅಂತೆಲ್ಲ ಹೇಳ್ತಾರೆ ಇವರು. ಆ ಫುಡ್ ಹೋದ್ರೂ ಕೂಡ ನಾವು ಅವ್ರಿಗೆ ಬೇಕಾದ ಐಟಮ್ಗಳೆಲ್ಲ ಹಾಕಿ ನಾವು ಮಾಡಿಕೊಟ್ಟಿದ್ದೀವಿ ಅಲ್ಲ, ಅಷ್ಟಾದ್ರೂ ಅವ್ರಿಗೆ I mean ಕನಿಕರ ಇಲ್ಲ. I mean ಅದೇ ಅವ್ರು ನಮ್ಮ ಮೇಲೆ ಒಂದು ಸ್ವಲ್ಪ ನಮ್ಗೆ ಪ್ರೀತಿ ತೋರಿಸ್ತಾ ಇಲ್ಲ, ಹಿಂಗಾದ್ರೆ ರಾಜರು ನಾವು ಹೇಗೆ ಅಡುಗೆ ಮಾಡ್ಕೊಡೋದು ಅಂತೆಲ್ಲ ಮಾತಾಡ್ತಾರೆ. ಇನ್ನು ಅದಾದಮೇಲೆ ಮುಖ್ಯವಾಗಿ ಅಲ್ಲೇ ಅಡುಗೆ ಮಾಡ್ಕೊಳಕ್ಕಾಗಲಿ ಇದಕ್ಕಾಗಲಿ ಕೊಡಲ್ಲ. ಇವರೆಲ್ಲ ಜೋಡಿಗಳೆಲ್ಲ ಡಿಸ್ಕಸ್ ಮಾಡ್ತಾರೆ, ಹಿಂಗಾದ್ರೆ ಆಗೋದಿಲ್ಲ, ಅವ್ರಿಗೆ ನಾವು ಪರ್ಸನಲ್ ಕೆಲಸ ಮಾಡ್ಕೊಡ್ಬೇಕಾಗಿಲ್ಲ, ಯಾರು ಹೇಳಿದ್ದು ಮಾಡ್ಕೊಡ್ಬೇಕಂತ ಮಾಡ್ಕೊಡ್ಬೇಕಂತ ರೂಲ್ಸ್ ಏನಿಲ್ಲ, ನಾವು ಮಾಡಂಗಿಲ್ಲ, ನಾವು ದಂಗೆ ಹೇಳ್ತೀವಿ ಅಂತೇಳಿ ಹೇಳ್ತಾರೆ. ಇಲ್ಲಿ ನಿನ್ನೆ ನಡೆದ ಲೈವಲ್ಲಿ ನಡೆದ ಗಲಾಟೆಗಳಲ್ಲಿ ಮಾತ್ರ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಅವ್ರದ್ದು ಮಾತ್ರ, ಜಾಹ್ನವಿ ಅವರಿಲ್ಲ ಸ್ಟೇಟ್ಮೆಂಟ್ಗೊಂದು ಜಾಹ್ನವಿ, ಬಟ್ ಅಶ್ವಿನಿ ಗೌಡ ಅವ್ರದ್ದು ಎಲ್ಲರ ಹತ್ರನೂ ಪ್ರತಿಯೊಬ್ಬರ ಹತ್ರನೂ, ಧನುಷ್ ಹತ್ರ, ಧ್ರುವಂತ್ ಹತ್ರ, ಗಿಲ್ಲಿ ಹತ್ರ, ಕಾವ್ಯ ಹತ್ರ, ರಾಸಿಕಾ ಹತ್ರ, ಮತ್ತು ManjuBhashini ಹತ್ರ, ಸತೀಶರ ಹತ್ರ, Chandraprabha ಹತ್ರ. Chandraprabha ಅವರು ಎಷ್ಟು ಕನ್ವಿನ್ಸ್ ಮಾಡಕ್ಕೆ ಹೋಗ್ತಾರೆ, ನಾವು ಕನ್ವಿನ್ಸೇ ಆಗಂಗಿಲ್ಲ, ನಾವು ಮಾತೇ ಕೇಳಂಗಿಲ್ಲ, ನಿಮ್ಮ ಮಾತು ನಾವು ಯಾಕೆ ಕೇಳ್ಬೇಕನ್ನೋ ರೀತಿಯಲ್ಲಿ ಮಾತಾಡ್ತಾರೆ ನಮ್ಮ ಅಶ್ವಿನಿ ಅವರು. ಒಂದೊಂದು ಸತ್ಯ ಇವತ್ತಿನ ಎಪಿಸೋಡಲ್ಲಿ ತುಂಬ ಗಲಾಟೆಗಳನ್ನ ತುಂಬಿಕೊಂಡಿರುತ್ತೆ ಅಂತ ಹೇಳ್ಬೋದು. ಬೆಳಿಗ್ಗೆ ಒಂದು ಪ್ರೋಮೋ ಬಂದು ನೋಡಿರ್ತಾರಲ್ಲ, ಆ ಪ್ರೋಮೋ ಇನ್ನೂ ಬಂದಿಲ್ಲ, ಇದು ಲೈವಲ್ಲಿ ಪ್ರೋಮೋ ಆಮೇಲೆ ಬರುತ್ತೆ. ಆ ಪ್ರೋಮೋ ಹಿಡ್ಕೊಂಡೆ ಒಂದು ಕಾನ್ಸೆಪ್ಟ್ ಕ್ರಿಯೇಟ್ ಮಾಡಿದ್ದಾರೆ. ಇಲ್ಲಿ ನಮ್ಮ ಕ್ರ್ಯಾಕ್ರ ಸುಧೀರ್ನವರು ಮಾಡಿದ್ದಾರೆ. ಅಸುರಸುರ ಅಧಿಪತಿ, ಆ ಅಧಿಪತಿ ಯಾವ ರೀತಿ ಕ್ರ್ಯಾಕ್ ಎಲ್ಲ ಮಾಡ್ತಾನೆ, CocroachSudeer ನೋಡಬೇಕು, ಅದೊಂದು ಕಾಯ್ತಾ ಇದ್ದೀವಿ. ಲೈವಲ್ಲಂತೂ ಜಗಳ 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 ಜಗಳ. ಇಲ್ಲಿ ಅಶ್ವಿನಿ ಅವರು ಸ್ವಲ್ಪ ಓವರ್ ಆಕ್ಷನ್ ಆಗಿತ್ತು ಅನ್ಸುತ್ತೆ. ಅವ್ರು ಏನೋ ಒಂದು ಸ್ವಲ್ಪ ಕ್ರೆಡಿಟ್ ಕೊಟ್ಟಾರ ಅಂತೇಳಿ ಅದನ್ನೇ ಇಟ್ಕೊಂಡು ಎಳಿತಾರೆ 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 ಎಳಿತಾರೆ. ಮನೆಯಲ್ಲಿ ಎಲ್ಲರನ್ನೂ ಬಿಟ್ಟಿಲ್ಲ, ಒಬ್ರು ಬಿಟ್ಟಿಲ್ಲ, ಆ ರೀತಿ ಎಲ್ಲ ಆರ್ಗ್ಯುಮೆಂಟ್ ಆಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಲೈವಲ್ಲಿ ನೋಡಿದಾಗ ತುಂಬ ಜಗಳಗಳು ನಡೀತಾ ಇದೆ. ಯಾವ ರೀತಿ ಅಂದರೆ ಊಟನೇ ಕೊಡಲ್ಲ ಅನ್ನೋ ರೇಂಜ್ಗೆ ಹೋಗ್ತಾರೆ ಇವರು, ಅಡುಗೆನೇ ಮಾಡಲ್ಲ ಅನ್ನೋ ರೇಂಜ್ಗೆ ಇವ್ರು ಹೋಗ್ತಾರೆ. ಎಲ್ಲೋ ಒಂದು ಸ್ವಲ್ಪ ಕಾನ್ಸೆಪ್ಟ್ ಮಿಸ್ ಆಗ್ತದೆ ಅನ್ಸುತ್ತೆ. ಅರಸ ಅರಸಿಯರ ಬಗ್ಗೆ ಮಾತು ಕೇಳ್ತಾ ಇಲ್ಲ ನಮ್ಮ ಸೇವಕರು ಅನಿಸ್ತಾ ಇದೆ. ಯಾಕಂದರೆ ಅವರು ಅವ್ರ ಹತ್ರ ಅಡುಗೆ ಮಾಡಿಸ್ತಾರೆ, ಅವ್ರ ಹತ್ರ ಒಂದು ಕೆಲಸ ಮಾಡಿಸ್ಬೇಕು, ಅವ್ರ ಹತ್ರ ಇದೊಂದು ಮಾಡ್ಬೇಕು ಅಂತ ಒಂದು ಥಿಂಕಿಂಗಲ್ಲಿದ್ದಾರೆ. ಆ ರೀತಿ ಆದ್ರೆ ಮಾಡಿಸಿದ್ರೆ ತುಂಬ ತಪ್ಪಾಗುತ್ತೆ ಖಂಡಿತವಾಗ್ಲೂ. ಇದ್ರ ಬಗ್ಗೆ ಕಿಚ್ಚ ಸರ್ ಸಾಟರ್ಡೆ ಎಪಿಸೋಡಲ್ಲಿ ಸಖತ್ತಾಗಿ ರೋಸ್ಟ್ ಮಾಡೋದು ಗ್ಯಾರಂಟಿ ಅಂತ ಅನಿಸ್ತಾ ಇತ್ತು. ಲೈವಲ್ಲಿ ಇದು ನಡೆದಿದ್ದು. ಇಂಥ ಅಪ್ಡೇಟ್ ಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.